ನಮಸ್ಕಾರ, ಶರಣು ಶರಣಾರ್ಥಿ. ಈ ಬಾರಿಯ ವಿಷಯ ಏನಪ್ಪ ಅಂತ ಹೇಳಿದ್ರೆ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು, ಅದರಲ್ಲೂ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾನಿವತ್ತು ನಿಮ್ಮ ಜೊತೆಗೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದರೆ ಇಲ್ಲಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಅಂದರೆ ದಾವಣಗೆರೆ ಚಿತ್ರದುರ್ಗ ಇದ್ದಾಗ ಎಷ್ಟು ಜನ ಸಂಸದರು ಆಯ್ಕೆ ಆದರು, ಅದರ ನಂತರ ಎಷ್ಟು ಜನ ಸಂಸದರು ಆಯ್ಕೆ ಆಗಿದ್ದಾರೆ ಅಂದರೆ ಇಲ್ಲಿಯವರೆಗೂ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಹದಿಮೂರು ಸಂಸದರು ಆಯ್ಕೆ ಆಗಿದ್ದಾರೆ. ಈ ಹದಿಮೂರು ಮಂದಿ ಏನು ಸಂಸದರು ಆಯ್ಕೆ ಆಗಿದ್ದಾರೆ, ಅದರಲ್ಲಿ ಮೊದಲನೇ ಅಂದರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ, ಅಂದರೆ ಅದರ ವಿಚಾರ ಇಲ್ಲಿದೆ ಪಟ್ಟಿಯಲ್ಲಿ ಹೇಳ್ತಾ ಹೋಗ್ತೀನಿ ನಿಮಗೆ. ಯಾಕಂತ ಹೇಳಿದ್ರೆ ಅದು ನಿಮಗೆ ಹಿಸ್ಟ್ರಿ ಒಂದು ಸ್ವಲ್ಪ ಗೊತ್ತಿರಲಿ ಅಂತ, ಯಾರ್ಯಾರು ಆಯ್ಕೆ ಆಗಿದ್ದರು ಅಂತ. ಎಸ್ ನಿಜಲಿಂಗಪ್ಪನವರು ಆಯ್ಕೆ ಆಗಿದ್ದರು, ಜಗಳೂರು ಜೆ ಎಂ ಇಮಾಮ್ ಸಾಬರು ಆಯ್ಕೆ ಆಗಿದ್ದರು, ಎಸ್ ವೀರಬಸಪ್ಪ ಆಯ್ಕೆ ಆಗಿದ್ದರು, ಕೊಂಡಜ್ಜಿ ಬಸಪ್ಪ, ಮತ್ತು ಕೆ ಮಲ್ಲಣ್ಣ, ಆಮೇಲೆ ಕೆ ಎಚ್ ರಂಗನಾಥ್. ಆ ನಂತರ ಮೂರು ಬಾರಿ ಆಯ್ಕೆಗೊಂಡವರು ಸಿ ಪಿ ಮೂಡ್ಲಗಿರಿಯಪ್ಪನವರು, ಆಮೇಲೆ ಪಿ ಕೋದಂಡರಾಮಯ್ಯನವರು, ನಟ ಶಶಿಕುಮಾರ್, ಆಮೇಲೆ N Y Hanumanthappa, Janardhan Swamy, Chandrappa, A Narayana Swamy. ಈಗ ಮತ್ತೆ ಚುನಾವಣೆ ಬಿ ಜೆ ಪಿಯಿಂದ ಕಾರಜೋಳ ಅವರು, ಕಾಂಗ್ರೆಸ್ಸಿಂದ ಬಿ ಎನ್ ಚಂದ್ರಪ್ಪ ಅವರು, ಅವರಿಬ್ಬರು ಚುನಾವಣೆಗೆ ಸ್ಪರ್ಧೆಯಲ್ಲಿದ್ದಾರೆ. ಇನ್ನು ಬೇರೆ ಬೇರೆ ಇದ್ದಾರೆ. ಅದಕ್ಕಿಂತ ಈಗ ಫೈಟ್ ನೇರ ಫೈಟ್ ನಡೆದಾರಿ ಅಂತ ಹೇಳಿದ್ರೆ ಇವರಿಬ್ಬರಿಗೆ ಅಂತ ಅನಿಸುತ್ತೆ. ಅದು ಮೇಲ್ನೋಟಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ನನಗೆ ಇಲ್ಲಿಯ ಒಂದು ಪ್ರಶ್ನೆ ಎದ್ದೇಳೋದೇನಂತ ಹೇಳಿದ್ರೆ, ಈ ಏನು ಬೇರೆ ಬೇರೆ ಜಿಲ್ಲೆಯಿಂದ ಬಂದಂತಾರೆ ಈ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ, ಅದು ಯಾಕೆ ಅಂತ ಅದು ಈಸಿ ಅಂತನೋ ಏನೋ ನನಗೆ ಗೊತ್ತಿಲ್ಲ. ಆದರೆ ಅವರು ಡೆಮೋಕ್ರಸಿ ಒಳಗೆ ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು, ಅದ್ರ ಬಗ್ಗೆ ನನ್ನ ಎರಡು ಪ್ರಶ್ನೆನೇ ಇಲ್ಲ, ನಿಂತ್ಕೊಳ್ಳಿ. ಆದರೆ ನನಗೊಂದು ಕಾಳಜಿ ಏನಂತ ಹೇಳಿದ್ರೆ, ಅವ್ರು ಎಲ್ಲಿಂದನೂ ನಿಂತ್ಕೊಳ್ಳಿ, ಕಡೆ ಪಕ್ಷ ಆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಆ ಜಿಲ್ಲೆಯ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ಗೊತ್ತಿದ್ದರೆ ಒಳ್ಳೆಯದು ಅಂತ. ಈಗ ಇವರಿಬ್ಬರು ಭಾಷಣ ಮಾಡ್ತಾರೆ, ಅಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ.
ಮತ್ತೊಮ್ಮೆ ಮೋದಿ ಅಂತ ನಮ್ಮ ಕಾರಜೋಳ ಅವರು ಹೇಳಿದ್ರೆ ಚಂದ್ರಪ್ಪ, ಸಿದ್ದರಾಮಣ್ಣ ಮತ್ತಿನ್ನೇನೋ ವಿಷಯ ಹೇಳ್ತಾರೆ. ನಾನು ಈ ಈ ಕಾರಣಕ್ಕೇ ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ ನಾನು ಸಂಸದನಾದರೆ, ನಾನು ಈ ಬಾರಿಯ ಸಂಸದನಾದಾಗ ನಾನು ಸಂಸತ್ತಲ್ಲಿ ಈ ಥರ ವಿಚಾರಗಳಿಗೆ ನಾನು ಪ್ರಶ್ನೆ ಮಾಡುತ್ತೇನೆ, ಈ ಜಿಲ್ಲೆಯಲ್ಲಿ ಇರ್ಬೋದಂಥ ಸಮಸ್ಯೆಗಳ ಬಗ್ಗೆ ಹೇಳುತ್ತೇನೆ. ಇಲ್ಲಿಯ ಜಿಲ್ಲೆಯ ಸಮಸ್ಯೆಗಳು ಏನಪ್ಪ ಅಂತ ಹೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರದ ಪಟ್ಟಿ ಹೇಳಿ ನೋಡೋಣ. ಇವ್ರಿಗೆ ಯಾವ ಪಟ್ಟಿನೂ ಹೇಳೋಕ್ಕೆ ದಾಷ್ಟತೆ ಇಲ್ಲ, ಆ ಪಟ್ಟಿ ಹೇಳೋದು ಗೊತ್ತೈತೆ ಇಲ್ಲ ಗೊತ್ತಿಲ್ಲ ನನಗೆ. ಆದರೆ ಹೇಳೋದು ಮಾತ್ರ ನಾವು ಏನೋ ಕೆಲಸ ಮಾಡ್ತೀವಿ ಅಂತ. ಬಹುಶಃ ಇದುವರೆಗಾಯಿತು ನಾನು ನೋಡ್ದಂಗೆ ಈ ನಲವತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ, ನನಗೆ ಗೊತ್ತಿರೋಂಗೆ ಯಾವ ರಾಜಕಾರಣಿಯೂ ನಾನು ಇಂಥ ಕಾರಣಕ್ಕೋಸ್ಕರನೇ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೇನೆ, ಈ ಕಾರಣಕ್ಕೋಸ್ಕರನೇ ನಾನು ಈ ಜನರಿಗೋಸ್ಕರ ಕೆಲಸ ಮಾಡ್ತೇನೆ, ಈ ಕಾರಣಕ್ಕೋಸ್ಕರ ನಾನು ಈ ಥರದೊಂದೊಂದು ಒಳ್ಳೊಳ್ಳೆ ಪಟ್ಟಿಗಳನ್ನು ಹಾಕೊಂಡಿದ್ದೇನೆ, ಅದರ ಮೂಲಕ ನಾನು ಒಂದೊಂದೇ ಆಯ್ಕೆ ಮಾಡಿ ಕೆಲಸ ಮಾಡ್ತೀನಂತ ಹೇಳ್ಬೋದಾದಂಥ ಒಬ್ಬ ನಾಯಕನು ನನಗೆ ಕಂಡಿಲ್ಲ. ಸ್ಟಿಲ್ ಬಹುಶಃ ನೀವು ಹೇಳ್ತೀರ, ಏನು ಸರ್ ನೀವು ಹೋಗಿ ಹೋಗಿ ಹಳೆ ಕಾಲದ ಕಥೆನೇ ಮತ್ತೆ ಹೇಳ್ತಿದ್ದೀರ ನೀವು. ಸರ್ ಇವತ್ತೆಲ್ಲ ಚುನಾವಣೆ ನಡೀತಿರೋದು ದುಡ್ಡು ಹಣ ಎಂಡ ಹಂಚಿ ಮಾಡ್ತಾರೆ ಸರ್, ಅಂಥದ್ರಲ್ಲಿ ನೀವು ಹೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಬಿಟ್ರೆ ಮತ್ತೆ ಇನ್ನೇನು ಸರ್, ಅವ್ರಿಗೆ ಅದು ಆ ಕೆಲಸ ಇಲ್ಲ ಸರ್, ಬಂಡವಾಳ ಹಾಕ್ತಾರೆ ಬಂಡವಾಳ ತೆಗಿತಾರೆ ಅಷ್ಟೇ ಆಗಿರೋದು ಅಂತ ಹೇಳ್ತಾರೆ ಅವರು. ಅದು ಏನೇ ಇರಲಿ, ನಾವು ಪ್ರಶ್ನೆ ಮಾಡೋಕೆ ಅಂದರೆ ಪ್ರಜಾಪ್ರಭುತ್ವದಲ್ಲಿ ನಮಗೆ ವೋಟ್ ಹಾಕುವಂಥ ಒಂದು ದೊಡ್ಡ ಪವರ್ ಇದೆ. ಮತದಾನವನ್ನು ಮಾರಿಕೊಳ್ಳುವುದಲ್ಲ, ಮತದಾನವನ್ನು ಯಾರ್ಯಾರಿಗೂ ಹೇಳಿದವರಿಗೆ ಕೇಳಿದವರಿಗೆಲ್ಲ ಹಾಕುವುದಲ್ಲ. ಈ ಡೆಮಾಕ್ರಸಿ ಒಳಗೆ ಪ್ರಜಾಪ್ರಭುತ್ವದಲ್ಲಿ ಏನು ನಾವು ಈ ಮತದಾನ ಮಾಡ್ತೀವಿ, ಆ ಮತದಾನ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡುತ್ತೆ, ಅದು ಒಳ್ಳೆ ಪಕ್ಷವನ್ನು ಆಯ್ಕೆ ಮಾಡುತ್ತೆ. ಅದು ಮುಂದಿನ ಯಾಕೆ ಹೇಳ್ತೇನೆ ಅಂತೇಳಿ ಇವತ್ತು ವ್ಯಕ್ತಿಗಿಂತ ಪಕ್ಷ ಭಾಳ ದೊಡ್ಡದಾಗ್ತಾಯಿದೆ. ಸೊ ಪಕ್ಷದಲ್ಲಿರ್ಬೋದಾದಂಥ ನ್ಯೂನತೆಗಳೇನು, ಆ ಪಕ್ಷದಲ್ಲಿರುವಂಥ ಒಳ್ಳೆತನಗಳೇನು, ಅದನ್ನು ಆಯ್ಕೆ ಮಾಡ್ಕೋಬೇಕು ನೀವೆಲ್ಲ. ಹಾಗಾಗಿ ಇದೇನು ನಾನು ಇನ್ನೇನು ನಿಮಗೇನು ಹೇಳಬೇಕು ಮತ್ತೇನು ಅಂತಲ್ಲ, ಬಟ್ ನನಗನ್ನಿಸ್ತಿರೋದು ಅಂತ ಹೇಳಿದ್ರೆ ಯಾವುದೋ ಕ್ಷೇತ್ರದಿಂದ ಯಾವುದೋ ಜಿಲ್ಲೆಯಿಂದ ಎಲ್ಲಿಗೋ ಬಂದು ನಿಂತ್ಕೊಂಡು ಎಲೆಕ್ಷನಲ್ಲಿ ಗೆಲ್ಲೋದಾಗಲಿ ಇನ್ನೊಂದನ್ನು ಮಾಡೋದಾಗಲಿ ಅಲ್ದಲೆ ನಾವು ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು. ಅದರೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂತ ಹೇಳಿದರೆ ನಾವು ಮತದಾನವನ್ನು ಚಲಾಯಿಸಬೇಕು, ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕು. ಪ್ರತಿಯೊಬ್ಬರು ಚುನಾವಣೆಯಲ್ಲಿ ಬಂದು ಅಂದರೆ ಯಾರನ್ನಾಗಲಿ ಅವರು ಒಳ್ಳೆಯವರು ಯಾರು ಅಂತೇಳಿ, ಉಳಿದರಲ್ಲಿ ಒಳ್ಳೆಯವರು ಯಾರು ಅಂತ. ಈಗ ಎಲ್ಲವೂ ಒಳ್ಳೆಯವರು ಸಿಗೋದಿಲ್ಲ, ಆದರೆ ಇರೋದಲ್ಲೇ ಬೆಟರ್ ದ್ಯಾನ್ ಕ್ಯಾಂಡಿಡೇಟ್ ಯಾರು ಅಂತೇಳಿ ಅರ್ಥ ಮಾಡಿಕೊಂಡು ನಾವು ಅಂಥವರಿಗೆ ಓಟನ್ನು ಹಾಕಿ ನಾವು ಸಂಸತ್ತಲ್ಲಿ ಕಳಿಸ್ಕೊಡ್ಬೇಕಾದಂಥ ಅನಿವಾರ್ಯತೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಈ ಕ್ಷೇತ್ರದಲ್ಲಿರುವಂಥವರು ಪ್ರತಿಯೊಬ್ಬರು ಮತದಾನವನ್ನು ಮಾಡಿ ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ ಈ ಬಾರಿಯ ಈ ಏನು ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಶರಣು ಶರಣಾರ್ಥಿ.